ನಾಡಿ ಬ್ಯಾಡ. ಅರವಿಡುವುದು ನಾಡಿ ತಂಗಿ. ಸತ್ಯ ಸಂಗ ಭೇದ ಮಾಡಬ್ಯಾಡ್ರಿ ಇದರಾಗ. ಜಾನಪದ ಹಾಡವರೆಲ್ಲ ಜೋತ್ಯಾಡಿ ಹೋಗ್ಯಾರ ಬೂದ್ಯಾಳ ಸಿದ್ದುನ ಕೈಯಾಗ. ಜಾನಪದ ಹಾಡವರೆಲ್ಲ ಜೋತ್ಯಾಡಿ ಹೋಗ್ಯಾರ ಬೂದ್ಯಾಳ ಸಿದ್ದುನ ಕೈಯಾಗ.
ಗರವೆಲ್ಲ ನಡಿ ಬೇಡ ಅರವೆಲ್ಲ ನಡಿ ತಂಗಿ ಸತ್ತ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದೆ ಆಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಬೂದ್ಯಾಳ ಸಿದ್ದುನ ಕೈಯಾಗ. ಜಾನಪದ ಹಾಡವರೆಲ್ಲ ಜೋತ್ಯಾಡಿ ಹೋಗ್ಯಾರ ಬೂದ್ಯಾಳ ಹುಡುಗರ ಕೈಯಾಗ.
ಗುರುತ ಹಿಡಿಯ ನೀ ತರ್ಕಾರ ಬ್ಯಾಡ, ಸುಳ್ಳು ಮಾಡಿ ಸೋಗ ಎಂದಕ್ಕ ಸರದಿ ಹಿಂದಿನ ಊರಾಗ.
ಮೂರು ಜನಪದ ಹಾಡಿ ಮೊರಕ್ ಮಾಡ ಬ್ಯಾಡ ಬೂದ್ಯಾಳ ಸಿದ್ದು ಮ್ಯಾಗ. ಮೂರು ಜನಪದ ಹಾಡಿ ಮೊರಕ ಮಾಡ ಬ್ಯಾಡ ಬೂದ್ಯಾಳ ಸಿದ್ದು ಮ್ಯಾಗ.
ಕರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ.
ಜಾನಪದ ಹಾಡೋರೆಲ್ಲ ಜೋತ್ಯಾಡಿ ಹೋಗ್ಯಾರ ಒಳ್ಳೊಳ್ಳೆ ಊರಾಗ. ಸುಳ್ಳಂದ್ರ ನೋಡಿ ಯೂಟ್ಯೂಬದಾಗ.
ಹೌದ್ ಹೌದಾ.
ಒಳ್ಳಾಗ ತಲಿ ಇಟ್ಟು ಒಣಕಿ ಪೆಟ್ಟಿಗೆ ನೀವು ನೆಲತಿರಿಯನ ಮ್ಯಾಗ. ಒಳ್ಳಾಗ ತಲಿ ಇಟ್ಟು ಒಣಕಿ ಪೆಟ್ಟಿಗೆ ನೀವು ನೆಲತಿರಿಯನ ಮ್ಯಾಗ.
ಅರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ. ವಾದೆ ಹಾಡವರಲ್ಲ ವಾದ್ಯಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ.
ಸಂದಿಗೊಮ್ಮಿಯವರು ಅದಕ್ಕ
ಏನ್ ಮಾಡ್ತಾರ ಸಂಧಿ ಸಂಧಿಗೆ?
ಆ ಸುಚಿತ್ರ ಬಾಯಿ, ನೀ ಅಂತ ತಪ್ಪು ತಿಳ್ಕೊಬೇಡ ಬಾಯಿ, ಇದು ನಿನ್ ಕಡೆ ಅನ್ನಲ್ಲ,
ನೀ ಬ್ಯಾಡ ತಾಯಿ, ನೀ ಬ್ಯಾಡವ ಪುಟ್ಟು ತಕೋ ತಂಗ್ಯಾರ ಕೂಡ.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಇದೊಂದ ಅಪೇಕ್ಷೆ ಅದ.
ಯಾಕ್ರಿ?
ಇವ್ರು ಹಾಡ ಕೇಳ್ಯಾರ, ಈ ಹಾಡ ಮಾಡಿದ್ದೆ ಒಂದು ಬ್ಯಾರೆ ಮೇಳಿನ ಸಂಬಂಧ ಮಾಡಿದ್ದೆ, ಅದವಾಗ ದುಂದೆ ಹಿಡ್ದು ಹೋಗಿತ್ತಿದು, ಹೌದಿಲ್ಲ?
ಹೌದು ಹೌದು ಹೌದು. ಹಾ
ಅದಕ್ಕ ಅಭಿಮಾನಿಗಳು ಬಂದು ಹೆಸರಿಟ್ಟು ಈ ಹಾಡ ಹಾಡಂದ ಕಾಲಕ್ಕ ಹಾಡೋದು ನಡೆದ.
ಹೌದು.
ಅವಾಗ ಹಂಗಿತ್ತಿದು.
ಅವಾಗ ಹಂಗಿತ್ತು, ಗಜನ ಇದ್ದಿದ್ದಲ್ಲ ಅವಾಗ.
ಹೊಸದ್ ಬಂದದ್ರಿ, ಕೇಳ್ರಿ ಹೇಳ್ತೀನಿ.
ಇರ್ಲಿ.
ಹಾ ಹಾ.
ಅವಾಗ ಈ ಹಾಡು ಹಂಗಿತ್ತು.
ಹೆಂಗ?
ಹೆಂಗ?
ಹೆಂಗ್ರಿ ಗೌಡ್ರ?
ಸಂದಿಗೊಮ್ಮೆ ಅವರು ಚಂದಾಗಿ ಬರ್ತಾರ ಕೊಟ್ಟು ಜೀಪಿನಾಗ, ಪೌಡರ್ ಬಡ್ಕೊಂಡ ಮಾರಿ ಮ್ಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರಬೇಕ್ರಿ ಗಂಡನ ಮನೆಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ನಡಿಬೇಕ್ರಿ ಗಂಡನ ಮನೆಯಾಗ.
ಗರವಿಲ ನಡಿಬೇಡ ಅರವಿದು ನಡಿದ ಸತ್ಯ ಸಂಗರಾಗ, ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ ಪೂಜ ಹುಡುಗರ ಕೈಯಾಗ.
ವಾದೆ ಹಡವರೆಲ್ಲ ವಾದ್ಯಾಡಿ ಹೋಗ ಕೈಯಾಗ, ವಾದೆ ಹಡವರೆಲ್ಲ ವಾದ್ಯಾಡಿ ಹೋಗ ಪೂಜ ಹುಡುಗರ ಕೈಯಾಗ.
ವಾದೆ ಹಾಡವರೆಲ್ಲ ಹೋಗ ಪೂಜ ಹುಡುಗರ ಕೈಯಾಗ.
ಹೆಣ್ಣ ಅನ್ನೋದು ಮರ್ತು ಹಣದ ಆಶಕ್ಕಾಗಿ ಬದಲಾಗಿ ಅವ್ರಿ ಹಿಂಗ ನಾಚಿಕೆ ಬರುದಿಲ್ಲೇನೋ ನಿಮಗ. ಕೂದಲ ಬಿಟ್ಟು ಇವರು ದೇವಿನಂಗ ಕುಣಿತಾರ ಕೇರಿನ ಮ್ಯಾಗ. ಕೂದಲ ಬಿಟ್ಟು ಇವರು ದೇವಿನಂಗ ಕುಣಿತಾರ ಕೇರಿನ ಮ್ಯಾಗ.
ಅರವಿಲ್ಲ ನಡಿದಂಗೆ ಅರವಿಲ್ಲ ನಡಿದ ಸತ್ಯ ಸಂಗರಾಗ, ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ ಪೂಜೆ ಹುಡುಗರ ಕೈಯಾಗ.
ವಾದೆ ಹಡವರೆಲ್ಲ
ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ ಪೂಜೆ ಹುಡುಗರ ಕೈಯಾಗ.
ಕಟ್ಟಿ ಹಂಗ ಕುಣಿದು ಹೊತ್ತಗಳಿಯ ಬೇಡ ಸತ್ಯ ಸಂಘದಾಗ, ಹೆಣ್ಣಿಗೆ ಬೆಲೆ ಆದ್ರಿ ಜಗದಾಗ. ಏ ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗ್ಯಾನ ಹೇಮರೆಡ್ಡಿ ಮಲ್ಲಮ್ಮಗ. ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗ್ಯಾನ ಹೇಮರೆಡ್ಡಿ ಮಲ್ಲಮ್ಮಗ.
ಅರವಿಲ್ಲ ನಡಿಬೇಡ ಅರವಿಲ್ಲ ನಡಿತ ಸತ್ಯ ಸಂಗರಾಗ, ಭೇದ ಮಾಡಬೇಡ ಇದರಾಗ. ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ ಪೂಜೆ ಹುಡುಗರ ಕೈಯಾಗ.
ವಾದೆ ಹಡವರೆಲ್ಲ ವಾದ್ಯಾಡಿ ಹೋಗ ಕೈಯಾಗ.
ವಾದೆ ಹಾಡವರೆಲ್ಲ ವಾದ್ಯಾಡಿ ಹೋಗ ಪೂಜೆ ಹುಡುಗರ ಕೈಯಾಗ.
ವಾದೆ ಹಡವರೆಲ್ಲ ವಾದ್ಯಾಡಿ ಹೋಗ ಕೈಯಾಗ. ದೇಶದ ಮ್ಯಾಲ.
ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ, ನಾ ಯಾರು, ಎಲ್ಲಿಂದ ಬಂದೀನಿ, ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಈ ಊರನ್ನ ಏನು ಕಳ್ಸ್ಕೊಂಡು ಒಯ್ಬೇಕನ್ನಂತ ಮಾತು ಮಾತಾಡ್ಬೇಕು.
ಹೌದಾನು?
ಮಾತಾಡಕತ್ರ ಧರ್ಮಕ್ಕದ ಕೆತ್ತಿರ್ಬಾರ್ದು, ಕುಲುಕು ಕುಂದತ್ತಿರ್ಬಾರ್ದು, ಕುತ್ತಂತ ದೈವ ಹೌದು ಹೌದು ಅಂದಿರ್ಬೇಕು.
ಹೌದೌದು.
ಏನ್ ಹಾಡುದು, ಏನ್ ಸುದ್ದಿ?
ಇಲ್ಲ, ಇರ್ಲಿ ಬಸಣ್ಣ, ನನಗೆಲ್ಲಾ ಅಟ್ಟೆ ಆಗ್ಯದು.
ಆ ಏನ್ರಿ ಗೌಡ್ರ? ಹಾ,
ಆ ನಮ್ಮ ಏಕನಾಥ ಪೂಜಾರಿದೆ ಬಹಳ ವಜ್ಜ ಹೊಂಟದ ನನಗ.
ಅದು ಹುಚ್ಚಿಡಿ ಅದಲ್ರಿ, ಹುಚ್ಚಿ.
ಇಲ್ಲ, ಇರ್ಲಿ, ದೇವರದ ಮನುಷ್ಯ ಅದು.
ಹಾ ಹಾ, ಬಾ.
ಏ ಬಾ ಪೂಜಾರಿ ಬಾ, ಹೊಡಿ ಬಾ ಅವನಿಗೆ.
ನೋಡ್ರಿ ಹೆಂಗ್ ಬರ್ತದ.
ಏ, ನೀ ಒಬ್ಬನೇ ಸಾಕು, ಅವ್ರಿಗೆ ಕರಿಬೇಡವಾ.
ಹಾ.
ಹಲೋ.
ಗೌಡ.
ಹಾ ಹಾ.
ಹಾಡಿದ್ರ ಹೊಸ ಹೊಸ ಜಾನಪದ ಬರ್ಬೇಕು.
ಇರ್ಲಿ.
ಹೌದು.
ಅದಕ್ಕ.
ಏನ್ರಿಪ್ಪ, ಬತ್ ನೋಡ್ರಿ ಇದು. ಕ್ಯಾನಲ ತೇಲ್ ಬಂದ್ ಹೆಣಾಗ್ಯಾನ ಮೊಮ್ಮಗ.